ಮುಂಚೆ ನಾವು ಕೆಮಿಕಲ್ ಯೂಸ್ ಮಾಡ್ತಿದ್ದೋ, ಅವಾಗೆಲ್ಲ ಹಳ್ಳೆಲ್ಲ ಉದುರೋಗೋದು. ಅದೇ ಅವಾಗೆಲ್ಲ ಗಿಡ ಎಲ್ಲ ಒಣಗೋದಂಗೆ ಆಗೋದು, ಮತ್ತು ನೀರೆಲ್ಲ ಜಾಸ್ತಿ ತಗೊಳ್ತಿತ್ತು, ಮಣ್ಣೆಲ್ಲ ಒಂಥರ ಗಟ್ಟಿಯಾದಂಗೆ ಆಗೋಗಿತ್ತು. dr soil use ಮಾಡಿದ್ಮೇಲೆ ಎರೆಹುಳು ಎಲ್ಲ ಜಾಸ್ತಿ ಆಗೈತೆ, ಇವಾಗೆಲ್ಲ ಹಳ್ಳೆಲ್ಲ ಚೆನ್ನಾಗಿ ಕಚ್ಚೈತೆ. ನಮಸ್ತೆ, ನನ್ನ ಹೆಸರು ದರ್ಶನ್ ಗೌಡ ಅಂದ್ಬಿಟ್ಟು. ನಮ್ಮೂರು ಗುಳೂರು, ಕೊಪ್ಪ ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಮುಂಚೆ ನಾವು ಕೆಮಿಕಲ್ ಯೂಸ್ ಮಾಡ್ತಿದ್ದೋ, ಅವಾಗೆಲ್ಲ ಹಳ್ಳೆಲ್ಲ ಉದುರೋಗೋದು, ಮತ್ತು ಸರಿಯಾಗಿ ಫಲ ಬರ್ತಿರಲಿಲ್ಲ. ಅದೇ ಅವಾಗೆಲ್ಲ ಗಿಡ ಎಲ್ಲ ಒಣಗೋದಂಗೆ ಆಗೋದು, ಮತ್ತು ನೀರೆಲ್ಲ ಜಾಸ್ತಿ ತಗೊಳ್ತಿತ್ತು, ಮಣ್ಣೆಲ್ಲ ಒಂಥರ ಗಟ್ಟಿಯಾದಂಗೆ ಆಗೋಗಿತ್ತು. ಟೋಟಲ್ ಇದು 1.5 ಎಕರೆ ಐತೆ ತೋಟ ಪೂರ್ತಿ. ಒಂದು 600ರಿಂದ 700 ಗಿಡ ಐತೆ ಸರ್. ಇದು ಫಸ್ಟು ನಾವೆಲ್ಲ ತೆಕ್ಲು ಉಟ್ಬಿಟ್ಟಿದ್ದೋ, ಏನೂ ಬೆಳೀತಿರಲಿಲ್ಲ, ಬರೀ ಇದು ಏನದು ಹಸಿರೆಲೆ ಗೊಬ್ಬರ ಮಾಡ್ಕೊಂಡಿದ್ದೋ. ಆಮೇಲೆ ಡಾಕ್ಟ್ರು ಸರ್ ಎಲ್ಲ ಇಲ್ಲೇ ಬಂದು ಹೇಳಿ ಗುಂಪು ಬಾಳೆ ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಗುಂಪು ಬಾಳೆ ನೆಟ್ಟಿದ್ದೀವಿ. ಅಂದರೆ ಬಿಸಿಲಿಗೆಲ್ಲ ಅವಾಯ್ಡ್ ಆಗುತ್ತೆ, ಮತ್ತು ಬಾಳೆ ಎಲ್ಲ ಅಲ್ಲೇ ಒಳಗೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಗುಂಪು ಬಾಳೆ ಪದ್ಧತಿಲಿ ಮಾಡಿದ್ದೀವಿ ಬಾಳೆ. ಕೆಮಿಕಲ್ ಆದರೆ ನಮಗೆ ಒಂದು ಸಲ ಯೂಸ್ ಮಾಡೋಕ್ಕೇ 10,000 ಖರ್ಚು ಬೀಳ್ತಿತ್ತು. ಇವಾಗ ಡಾಕ್ಟರ್ ಸಾಯಿಲಲ್ಲೇ ಒಂದು 5,000ಕ್ಕೆಲ್ಲ ಮುಗಿದೋಗುತ್ತೆ, 5,000ದಲ್ಲೆಲ್ಲ ತೀರೋಗುತ್ತೆ. ಅವಾಗೆಲ್ಲ ನಾವು ಕೆಮಿಕಲ್ ಉಪ್ಪು ಮತ್ತು ಬೇರೆ ಬೇರೆ ಔಷಧಿ ಎಲ್ಲ ಏನೇನು ಈಗ ಒಂಚೂರು ರೋಗ ಬಂದರೆ ರೋಗಕ್ಕೆಲ್ಲ ಔಷಧಿ ಹೊಡಿತದೋ, ಈಗ ಆ ಥರದ್ದೇನಿಲ್ಲ. ಡಾಕ್ಟರ್ ಸಾಯಿಲಲ್ಲಿ ಅರ್ಧಕ್ಕಿಂತ ಕಮ್ಮಿ ಬರುತ್ತೆ ಖರ್ಚು. ಆಮೇಲೆ dr soil ಹೇಳಿದ್ರು ನಮ್ಮ ಸ್ನೇಹಿತರು, dr soil use ಮಾಡಿ ನೋಡಿ ಒಂದು ಸಲ ಅಂತ. ಆಮೇಲೆ ಒಂದೆರಡು ವರ್ಷದಿಂದ ಯೂಸ್ ಮಾಡ್ತಿದ್ದೀವಿ ಇವಾಗೆಲ್ಲ ಹಳ್ಳೆಲ್ಲ ಚೆನ್ನಾಗಿ ಕಚ್ಚೈತೆ, ಏನು ಉದ್ರೋದು ತೊಂದರೆ ಏನಿಲ್ಲ. ಇದು ಫಂಗಲ್ಸ್ ಗಿಂಗಲ್ಸ್ ಏನು ಜಾಸ್ತಿ ಏನು ಬರ್ತಾಯಿಲ್ಲ ಇವಾಗ. dr soil use ಮಾಡಿದ್ಮೇಲೆ ಎಲ್ಲ ಮಣ್ಣೆಲ್ಲ ಎರೆಹುಳು ಎಲ್ಲ ಜಾಸ್ತಿ ಆಗೈತೆ, ಆಮೇಲೆ ಮಣ್ಣೆಲ್ಲ ಮೃದು ಆಗೈತೆ, ಎಲ್ಲ ಚೆನ್ನಾಗೈತೆ ರಿಸಲ್ಟು ಡಾಕ್ಟರ್ ಸಾಯಿಲಲ್ಲಿ. ನಾವು ಫಸ್ಟ್ ಎಲ್ಲ ಕೆಮಿಕಲ್ ಯೂಸ್ ಮಾಡ್ತಿದ್ದೋ, ಇವಾಗ dr soil use ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕೆಮಿಕಲ್ ಏನು ಯೂಸ್ ಮಾಡ್ತಾಯಿಲ್ಲ, ಬರೀ ಡಾಕ್ಟರ್ ಸಾಯಿಲು ಮತ್ತು ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡ್ಕೊಂಡು ಬೆಳೀತಾಯಿದ್ದೀವಿ. ಅದೇ ಇವಾಗೆಲ್ಲ ಕೆಮಿಕಲ್ ಯೂಸ್ ಮಾಡೋ ಬದಲು ಎಲ್ಲ ನಾವೇ dr soil ಸಾವಯವ ಕೃಷಿಲಿ ಬಂದರೆ ಒಳ್ಳೆಯದು. ಕೆಮಿಕಲ್ ಯೂಸ್ ಮಾಡಿ ನಾವು ಎಲ್ಲ ಕೆಮಿಕಲ್ ಯೂಸ್ ಮಾಡೋದ್ರಿಂದ ತೊಂದರೆ ಆಗುತ್ತೆ. ಈಗ ನಾವೇ dr soil ಸಾವಯವ ಪದ್ಧತಿಲಿ ಮಾಡಿದ್ರೆ ಎಲ್ಲ ನಮಗೂ ಅನುಕೂಲ, ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ ಅಂತ.